ಮಾಯೆಯೊಡನಾಡುತ್ತ ಬೊಮ್ಮನನ್ನು ಭಜಿಸುತ್ತ ಆಯುವನು ಸಾಗಿಸಲೋ ಮಂಕುತಿಮ್ಮ. ಮಾಯೆ, ಇದೆಲ್ಲ ಮಾಯೆ. ಮಾಯೆ ಜೊತೆ ಆಡಿಕೊಂಡು ಪರಬ್ರಹ್ಮನನ್ನು ಬೊಮ್ಮನನ್ನು ಅಂದರೆ ಇಲ್ಲಿ ಪರಬ್ರಹ್ಮ ತತ್ವ ಅಂತ ತಿಳ್ಕೋಬೇಕು, ಸೃಷ್ಟಿಕರ್ತ ಅಂತ ತಿಳಿಬಾರ್ದು. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತಿದು ಹಸಾದವೆಂದುಣ್ಣು ಗೊಣಗಿಡದೆ ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ ಹೊರಡು ಕರೆ ಬರಲು ಅಳದೆ ಮಂಕುತಿಮ್ಮ. ಇದು ಕರ್ಮಯೋಗ. ದೊರೆವ ಜೀತಕ್ಕೆ ದುಡಿತ, ಮರುದಿನದ ಚಿಂತೆ ಮಿತ, ಹೊರೆಯ ಹಗುರಾಗಿಸುವ ಕೆಳೆಯರೊಡನಾಟ, ಸರಳತೆಯ ಪರಿತುಷ್ಟಿ, ಪರಮಾರ್ಥ ದೃಷ್ಟಿ, ಇವು ಸರಿಗೂಡೆ ಸುಕೃತ. ಜನ್ಮ ಸಾವಿರವಿರಲಿ, DVG ಹೇಳ್ತಾರೆ ಈಗ, ಜನ್ಮ ಸಾವಿರವಿರಲಿ ನಷ್ಟ ನಿನಗೇನು, ಕರ್ಮ ಸಾವಿರವಿರಲಿ ಕಷ್ಟ ನಿನಗೇನು, ಬ್ರಹ್ಮ ಹೃದಯದಿ ನಿಲ್ಲೇ. ಪರಬ್ರಹ್ಮ ತತ್ವ ಒಳಗಡೆ ನಿಂತ್ಬಿಟ್ರೆ ಮಾಯೆ ಏನು ಗೈದೊಡೆ, ಮಾಯೆ ಏನು ಬೇಕು ಮಾಡಲಿ. ಇಮ್ಮಿದಳ ಸರಸ್, you are not there, you are not in the world it's all. ನಿಮ್ಗೆ ಒಂದು ನೆನ್ನೆ ಹೇಳಿದೆ, let the world get dissolved, I am not interested. ಒಬ್ಬ ಜ್ಞಾನಿ ಹೇಳ್ತಾನೆ, let the world get dissolved, I am not. ಯಾಕೆ ಹೇಳ್ತಾನೆ? ಅವನ ದೇಹದಲ್ಲಿ ಇಲ್ಲ, ದೇಹ ಭಾವನೆ ಬಿಟ್ಬಿಟ್ಟಿದ್ದಾನೆ. ಅದಿದೆ. As a trustee he is taking care of his body. ಈಗ ನೀವು ಒಂದು ಟ್ರಸ್ಟ್ ಮಾಡಿದ್ರೆ ಅಲ್ಲಿರೋ ಮಕ್ಕಳು ಮರಿ ನೋಡ್ಕೊಳ್ಳೋಕ್ಕೆ ಗಾರ್ಡಿಯನ್ನು ಯಾರನ್ನು ಅಪಾಯಿಂಟ್ ಮಾಡ್ತೀರಲ್ಲ, ಆ ರೀತಿ ನಾವು ಈ ದೇಹನ ನೋಡ್ಕೊಳ್ಳೋಕ್ಕೆ ನಾವೇ ಅಪಾಯಿಂಟೆಡ್ ಗಾರ್ಡಿಯನ್ಸ್, ಟ್ರಸ್ಟ್. ನಮಗೆ ಬಂದಿರೋದು ಗಿಫ್ಟ್ ಈ ದೇಹ, ಅದನ್ನು ಒಬ್ಬ ಟ್ರಸ್ಟ್ ಥರ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ನಾವೇನು ಮಾಡ್ತೀವಿ?
ಧಾರಾವಾಹಿ ಓನರ್ ಧಾರಾವಾಹಿ ಓನರ್.
26 ಐಟಮು, 36 ಐಟಮು, 42 ಐಟಮು, ಏನದು ತಿಂಡಿ? ಏನು ದನನ? ಸಿನಿಮಾ ಹೇಳ್ತಾರೆ ಟೂ ಲೆಗ್ಡ್ ಎನಿಮಲ್ ಅಂತ. ನಾವು ಬಂದಿರೋದು ಯಾಕೆ? ನಾವು ಮಾಡ್ತಾ ಇರೋದೇನು? ಇನ್ನೊಬ್ಬರನ್ನ ನೋಡಿ ಅನುಕರಣೆ. ಅವು ಯಾರು ಶ್ರೇಷ್ಠರು ಅಂದ್ಕೊಳ್ತಾರೆ ಪ್ರಪಂಚದಲ್ಲಿ, ಅದನ್ನು ಮಿಕ್ಕಿದವರು ಅನುಸರಿಸ್ತಾರೆ. ಯದ್ಯದ್ ಆಚರತಿ ಶ್ರೇಷ್ಠ ತತ್ತತ್ತೇ ವಿತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತೆ. ಕೃಷ್ಣ ಹೇಳಿದಾನೆ, ಯಾರ್ಯಾರು ಶ್ರೇಷ್ಠರು ಅನ್ನಿಸ್ಕೊಂಡು ಅವ್ರು ಏನೇನು ಮಾಡ್ತಾರೆ ಅದನ್ನು ಮಿಕ್ಕಿದವರೆಲ್ಲ ಅನುಸರಿಸ್ಕೊಂಡು ಹೋಗಿ ಅವ್ರು ಏನು ಪ್ರಮಾಣ ಮಾಡ್ತಾರೆ ಅದನ್ನು ಅನುಸರಿಸ್ತಾರೆ, ಅದರಲ್ಲಿ ತಪ್ಪಿಲ್ಲ.
ಎಲ್ಲಿ ತಪ್ಪಿದೆ?
ಫಾಲೋ ಮಾಡೋದು.
ನಾವು ಫಾಲೋ ಮಾಡುವಾಗ ನಮಗೇನಾದರೂ ಪೂರ್ವಜನ್ಮದ ಸ್ಮೃತಿಯೋ ಅಥವಾ ಯಾರೋ ತಿಳಿದವ್ರು ಹೇಳಿನೋ, ಇವು ಇದೆಲ್ಲ ಸರಿ ಇಲ್ಲ, ಇವರೆಲ್ಲ ಯಾವುದೋ ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ನಾನು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಬೇಕು, ಈ ದಾರಿ ನನಗೆ ಸರಿ ಇಲ್ಲ, ನನಗೆ ಯಾವುದು ಸರಿ? ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ, ಭಗವದ್ಗೀತೆ. ಸ್ವಧರ್ಮೇ ನಿಧನಂ ಶ್ರೇಯ, ನೀನು ಕ್ಷತ್ರಿಯ ತಾನೇ, ಯುದ್ಧ ಮಾಡು, ಸತ್ರೆ ವೀರಸ್ವರ್ಗ, ಗೆದ್ದರೆ ರಾಜ್ಯಸುಖ, ಬೇರೆ ದಾರಿ ಇಲ್ಲ ನಿನಗೆ. ಸ್ವಧರ್ಮೇ ಈಗ ನಮ್ಮ ಜವಾಬ್ದಾರಿ ಏನಂದರೆ ನಮ್ಮ ಸ್ವಧರ್ಮ ಏನು ಅಂತ ನಾವು ಕಂಡುಕೊಳ್ಬೇಕು. ನಮ್ಮ ಬೇಸಿಕ್ ಟೆಂಪರ್ಮೆಂಟ್ಸ್ ಏನು, ನಮ್ಮ ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಏನು, ಅದೇನು ಪರ್ಮನೆಂಟಾ ಅಥವಾ ನಾವು ಮಾಡ್ಕೊಂಡಿರೋದ ಅಥವಾ ಯಾರನ್ನಾರು ಅನುಸರಿಸ್ಕೊಂಡು ಅನುಕರಣೆ ಮಾಡ್ಕೊಂಡು ನಾವು ಅಡಾಪ್ಟ್ ಮಾಡ್ಕೊಂಡಿರೋದ. ಈಗ ದುಃಖ ಅಂತ ಹೇಳ್ತೀರಲ್ಲ, ಭಾಳ ದುಃಖ ಆಗ್ತಾಯಿದೆ, ಮೂಡಿ, ತುಂಬ ಮೂಡಿ, ಏನು ಮಾಡೋದು ಕಷ್ಟ. ಸ್ವಲ್ಪ ಪರೀಕ್ಷೆ ಮಾಡಿ, ಸ್ವಲ್ಪ ಪರೀಕ್ಷೆ, ಏನೋ ತಳಮಳ ಆಗ್ತಾಯಿದೆ. ಆ ತಳಮಳ ಆಗ್ತಾ ಇರೋ ಮನಸ್ಸಿದೆ ಅಲ್ಲ, ಅದು ನಿಮ್ಮದು ಪರ್ಮನೆಂಟ್ ನೇಚರ ಅಥವಾ ನಿಮ್ಮದು ಬಾರೋಡ್ ನೇಚರ?
ಬಾರೋ ನೇಚರ್. ದುಃಖ ಕಮ್ಮಿ ಆಗ್ತದೆ.
Borrowed nature. If it is a borrowed nature, you can as well drop it any time, any point of time. ದುಃಖ ಗೊಳೋ ಅಂತ. ಸೊ ಎಲ್ಲಿದೆ?
ಹ್ಞೂ
ಎಲ್ಲಿದೆ ಆನ್ಸರ್? ಎಲ್ಲಿದೆ?
ನಮ್ಮಲ್ಲೇ ಇದೆ.
ಎಲ್ಲ ನಮ್ಮಲ್ಲೇ ಇದೆ, ಪರಬ್ರಹ್ಮ ತತ್ವ. ಅಲ್ಲಿಗೆ ರೋಗಾರ್ಥಂ ಭೇಷಜಂ ಯಥಾ ದುಃಖಾರ್ಥಸ್ಯ ಏವಂ ಇದಂ ಅಧ್ಯಾತ್ಮಶಾಸ್ತ್ರ. ರೋಗಗಳಿಗೆ ಅನಾರೋಗ್ಯಕ್ಕೆ ಹೇಗೆ ಔಷಧಿ ಬೇಕೋ ಹಾಗೆ ದುಃಖಕ್ಕೆ, ಮನಸ್ಸಿನ ತಳಮಳಕ್ಕೆ ಇರೋ ಒಂದೇ ಒಂದು ಮಾರ್ಗ ಅಂದರೆ ಅಧ್ಯಾತ್ಮ ಶಾಸ್ತ್ರ. ಮನಸ್ಸಿಗೆ ತಿಳುವಳಿಕೆ ಕೊಡಲಿಕ್ಕೆ ಬೇರೆ ಯಾರೂ ನಿಮಗೆ, ಯಾಕೆಂದರೆ ನಿಮ್ಮನ್ನು ಯಾರು ಗೈಡ್ ಮಾಡ್ತಾರೆ ಹೊರ ಪ್ರಪಂಚದಲ್ಲಿ, ಅವರು ಕೂಡ ಅವರ ಕರ್ಮಗಳನ್ನು ಅನುಭವಿಸ್ತಾ ಇರ್ತಾರೆ. ಅವರು ಅವರ ಕರ್ಮ ಅನುಭವಿಸಿದಾಗ ಅವರ ಕರ್ಮ ಅನುಭವಿಸೋ ರೀತಿಯಲ್ಲಿ ನಿಮಗೆ ಉತ್ತರ ಹೇಳ್ತಾರೆ. ಅದು ನಿಮಗೆ ಹೇಗೆ ಸೂಟ್ ಆಗುತ್ತೆ, ಹೇಗಾಗುತ್ತೆ? ಅವ್ರ ದೃಷ್ಟಿಯಲ್ಲಿ ನಿಮಗೆ ಸೊಲ್ಯೂಷನ್ ಹೇಳೋದು ನಿಮ್ಗೆ ಹೆಂಗಾಗುತ್ತೆ? ನಿಮ್ಮ ಸೊಲ್ಯೂಷನ್ ನೀವೇ ಉದ್ಧರೇ ಆತ್ಮನಾನ್ ಆತ್ಮಾನಾಂ ಆತ್ಮಾನಾಂ ಅವಸಾದಯೇ, ನಿನ್ನನ್ನು ನೀನೇ ಉದ್ಧಾರ ಮಾಡ್ಕೋ ಅರ್ಜುನ.
ಭಗವದ್ಗೀತೆ ಎಲ್ಲ ಹೇಳಿದ ಮೇಲೆ ಕೃಷ್ಣ ಏನು ಹೇಳ್ತಾರೆ?
ಹ್ಞೂ.
ಯಥಾ ಇಚ್ಛಸಿ ತಥಾ, ನಾನೆಲ್ಲ ಹೇಳೋದೆಲ್ಲ ಹೇಳಿದ್ದೀನಿ, ನಿನಗೇನು ಅನ್ನಿಸ್ತದೆ ಅದನ್ನು ಮಾಡು.
ತಥಾ ಕುರು.
ಅವನೇನು ಹೇಳ್ದ?
ನಷ್ಟೋ ಮೋಹ ಪರಮ.
ನಷ್ಟೋ ಮೋಹ ಸ್ಮೃತಿರ್ಲಬ್ಧ್ವಾ ತ್ವತ್ಪ್ರಸಾದಾನ್ ಮಯಾಚ್ಯುತ ಸ್ಥಿತೋಸಿ ಗತಸಂದೇಹ ಕರಿಷ್ಯೇ ವಚನಂ ತವ. ಸಂದೇಹ ಎಲ್ಲ ನಿವಾರಣೆಯಾಗಿ ನಿಂತಿದ್ದೀನಿ, ನೀನೇನು ಹೇಳ್ತೀಯ ಅದನ್ನು ಮಾಡ್ತೀನಿ. ಒಬ್ಬ ಗುರು ಒಬ್ಬ ಶಿಷ್ಯ, ಒಬ್ಬ ನಿಜವಾದ ಗುರು ಸಿಕ್ಕಿದಾಗ ಒಬ್ಬ ಶಿಷ್ಯ ಹೇಗೆ ಕನ್ವರ್ಟ್ ಆಗ್ತಾನೆ? ಈವನ್ ಗುರು ಟೆಲ್ಸ್, ನಿನಗಿಷ್ಟ ಬಂದಂಗೆ ಮಾಡಿ, ಇಲ್ಲ ನೀನು ಹೇಳ್ದಂಗೆ ಮಾಡ್ತೀನಿ. ಇಲ್ಲಿ ಗುರು ಅಂದರೆ ನೋಡಿ, ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ. ಗುರು ಅಂದರೆ ಹೊರಗಡೆಯಿಂದ ನಾವು ಗುರು ಅಂತ ಯಾರನ್ನು ಆ್ಯಕ್ಸೆಪ್ಟ್ ಮಾಡಿರ್ತೀವಿ, ಆದರೂ ಕೂಡ ನೀವು ವಿಷ್ಣು ಸಹಸ್ರನಾಮದಲ್ಲಿ ಗುರುರ್ ಗುರು ತಮೋಧಾಮ ಸತ್ಯ ಸತ್ಯ ಪರಾಕ್ರಮ ಗುರು ತಮಃ ಅಂತ ಒಂದು ಬರುತ್ತೆ.
ಪರಾಕ್ರಮ.
ಶ್ರೇಷ್ಠವಾದ ಗುರು ಯಾರಿಗೆ? ಮಹಾವಿಷ್ಣು ಹೇಳ್ತೀರಾ. ಚಿನ್ಮಯಾನಂದರು ಹೇಳ್ತಾರೆ ಗುರು ತಮಃ ಶ್ರೇಷ್ಠವಾದ ಗುರು ಮಹಾವಿಷ್ಣು ಕೊಮ the self, the self. ನಿಮಗೆ ನೀನೇ ಗುರು.
ಅಂತರಾತ್ಮನೇ ಗುರು.
ಬಂತಾ ಬಂತಾ ಅಂತರಾತ್ಮನೇ ಗುರು, ಅಂತರಾತ್ಮನೇ ಗುರು. ಇದನ್ನು ಪದೇ ಪದೇ ನೀವು ಮನಸ್ಸಿಗೆ ತಂದ್ಕೊಂಡಾಗ ನಿಮಗೆ ತಳವಳ ಯಾಕೆ ಬರುತ್ತೆ?
ಅಂತರಾತ್ಮದ ಒಳಗೋದ್ಮೇಲೆ ಗುರು ಆಗುತ್ತಾ? ಅಂತರಾತ್ಮನೇ ಗುರು. ಅಂತರಾತ್ಮದ ಒಳಗೆ.
ಅಂತರಾತ್ಮನೇ, ಅಂತರಾತ್ಮನೇ.
ಹ್ಞೂ. ಯಾಕಂದ್ರೆ ಅದು ಅಂತರಾತ್ಮ ಅಂದರೆ ಮತ್ತೆ.
ಕೇನೇಷಿತಂ ಪತತಿ ಪ್ರೇರಿತಂ ಮನಃ.
ಹ್ಞೂ.
ಏನು ಮನಸ್ಸು ಯಾವುದರಿಂದ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದೆ?
ಹ್ಞೂ. ಅಂತರಾತ್ಮದಿಂದ.
ಹಾಂ, ಕಣ್ಣಿನ ಯಾವುದು ನಿಮ್ಮ ಕಣ್ಣಿನ ಮೂಲಕ ನೋಡ್ತಾ ಇದೆ ಅದನ್ನು ನಿಮ್ಮ ಕಣ್ಣಿನಿಂದ ನೋಡಲಿಕ್ಕಾಗೋದಿಲ್ಲ. ಹೌದಾ? ಆಗುತ್ತಾ? ನಿಮ್ಮ ಮನಸ್ಸಿನ ಮೂಲಕ ಯಾವುದು ಕೆಲಸ ಮಾಡ್ತಾ ಇದೆ, ಮನಸ್ಸಿನ ಅದನ್ನು ಗ್ರಹಿಸ್ಲಿಕ್ಕಾಗುತ್ತಾ? ಹೊರಗಡೆ ಅದು ಸಾವಿರ ವಸ್ತುಗಳು ಯಾವುದು ನಿಮ್ಮ ಮನಸ್ಸಿನ ಮೂಲಕ ಕೆಲಸ ಅದನ್ನು ಗ್ರಹಿಸ್ತೀರಾ? ಅಂತರಾತ್ಮ ನಮ್ಮ ಗುರು. ನಾವು ಕಾಂಟೆಂಪ್ಲೇಟ್ ಮಾಡಬೇಕಾಗಿರೋದು
ಅಂತರಾತ್ಮ. ಅಂತರಾತ್ಮ.
ಹೇಗೆ?
ಅದು ವಿಚಾರದಿಂದ.
ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ. ಎಲ್ಲ ಅನುಭವ ಬ್ರಹ್ಮಾನುಭವನೇ, ಇಂದ್ರಿಯಗಳ ಅನುಭವ ಅಲ್ಲ ಅದು. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಮತ್ತೊಮ್ಮೆ ಮೌನದಲ್ಲಿ. ಮೌನದಲ್ಲಿ ನೀವು ಯಾವ ಅನುಭವ ಪಡಿತೀರಾ ಅಂದರೆ ಬ್ರಹ್ಮಾನುಭವ. ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮ ದರ್ಶನವೆಲ್ಲ ಜೀವರೂಪದಲ್ಲಿ.
ಲೋಕಸಂಧಾನ.
ನೀವೆಲ್ಲ ನೋಡ್ತಾ ಇದ್ದೀನಿ, ನಾನು ಬ್ರಹ್ಮವನ್ನೇ ನೋಡ್ತಾ ಇದ್ದೀನಿ.
ಬ್ರಹ್ಮಾನುಭವ ದೇಹ ಕರಣ ಅನುಭವಗಳಲ್ಲಿ, ದೇಹದಲ್ಲಿ ಇಂದ್ರಿಯಗಳಲ್ಲಿ ಆಗೋ ಅನುಭವ ಎಲ್ಲ ಬ್ರಹ್ಮಾನುಭವವೇ. ಮರ್ಮವಿದು ಮುಕ್ತಿಗೆಲ್ಲ ಮಂಕುತಿಮ್ಮ. ಈ ಮುಕ್ತಿಗೆ ಇದು ಮರ್ಮ, ಮುಕ್ತಿಗೆ ಇದು ಗುಟ್ಟು. ಮುಕ್ತಿ ಮುಕ್ತಿ ಅಂದ್ರೇನು? ಮುಕ್ತಿ ಎಂಬುದು ಮನದ ಸಮಸ್ಥಿತಿಯೇ. ಸಮಸ್ಥಿತಿ ಅಂದರೆ ಸಮಸ್ಥಿತಿಯೇ ಬೇರಲ್ಲ. Unperturbed mind, undisturbed mind, settled mind. ಮುಕ್ತಿ ಎಂಬುದು ಮನದ ಸಂಸ್ಥಿತಿಯೇ ಬೇರಲ್ಲ. ರಕ್ತಿ ವಿಪರೀತವಾದ ಕಾಗದಿರ ಮುಕ್ತಿ. ರಕ್ತಿ ಅಂದ್ರೇನು? ಆಸಕ್ತಿ. ಆಸಕ್ತಿ ಆಗಲಿಲ್ವೋ ನಿಮಗೆ ಮುಕ್ತಿ. ಆಸಕ್ತಿ ಆಗಬೇಕಾದ್ರೆ ಏನು ಮಾಡಬೇಕು? ಯುಕ್ತಿಯಂ ಕರಣಚೇಷ್ಟಿತವ, ಯುಕ್ತಿಯಿಂದ ಇಂದ್ರಿಯಗಳ ಚೇಷ್ಟೆಗಳನ್ನು ತಿದ್ದುತ್ತ ಶಮಿಪ, ಶಾಂತಗೊಳಿಸುವ ಶಕ್ತಿವಂತನೇ ಮುಕ್ತ. ಇಂದ್ರಿಯಗಳ ಚೇಷ್ಟೆಗಳನ್ನು ಯುಕ್ತಿಯಿಂದ ಶಾಂತಗೊಳಿಸಿ ಶಮಿಪ ಶಕ್ತಿವಂತನೇ ಮುಕ್ತ. ಸೊ ಹೀಗಾಯಿತು. ಈಗ ಇದರಲ್ಲಿ ಛಾಂದೋಗ್ಯ ಉಪನಿಷತ್ತಿಗೆ ಹೋಗೋಣ. ಇದು ಯಾಕೆ ಅಂದರೆ ಏಷ ಸರ್ವೇಶ್ವರ, ಈ ನಿದ್ರಾವಸ್ಥೆಯಲ್ಲಿರೋದು ನಾವು ಹಿರಣ್ಯಗರ್ಭ ತತ್ವ ಅಂತ ಮನದಟ್ಟು ಮಾಡಲಿಕ್ಕೆ ಇಷ್ಟ. ಆ ಹಿರಣ್ಯಗರ್ಭ ತತ್ವದಲ್ಲಿ ನೀವು ಹೇಳಿದ್ರಲ್ಲ ಈಗ ಅಂತರಾತ್ಮ ಅಂತ, ಆ ಅಂತರಾತ್ಮ ಅನ್ನೋದು ಹಿರಣ್ಯಗರ್ಭ ತತ್ವದಿಂದ ಆಚೆ ಇರೋದು. ಅಲ್ಲಿ ಬಹಳ ಸೂಕ್ಷ್ಮ ಆಗಿದೆ. ಅದಕ್ಕೆ ಛಾಂದೋಗ್ಯ ಉಪನಿಷತ್ತಲ್ಲಿ ನಾವು ಹೋದ ಸರಿ ನೋಡ್ದೋ, ಇದಕ್ಕೇನು ಮಾಡಿದ್ದಾರೆ ಉಪನಿಷತ್ತವರು ಈ ವಿಷಯಗಳನ್ನು ಅರ್ಥ ಆಗಬೇಕು ಅಂಥೇಳಿ ಕೆಲವು ಕಲ್ಪನೆಗಳನ್ನು ಮಾಡಿದ್ದಾರೆ. ಹೋದ ಸರಿ ನೋಡ್ದೋ ಶ್ವೇತಕೇತು, ಅರುಣಿ, ಉದ್ದಾಲಕ ತಂದೆ ಮಗನಿಗೆ ಸಂಭಾಷಣೆ ಆಯಿತು, ಹೌದಾ? ಶ್ವೇತಕೇತು ಹೇಳಿದಿನ ಅಲ್ಲಿ ಎಲ್ಲಿ ಎಲ್ಲಿ ಹೋಗಿ ಅದು ಎಲ್ಲಿ ನಿಲ್ತು ಹೋಗಿ ತತ್ವಮಸಿ ಶ್ವೇತಕೇತು ಅಂತ ಅಲ್ಲಿ ಹೋಗಿ ನಿಲ್ತು. ಈಗ ಇಂದ್ರ ಮತ್ತು ಪ್ರಜಾಪತಿ, ಇಂದ್ರ ಮತ್ತು ಪ್ರಜಾಪತಿ ಯಾರು ನಿಮ್ಮ ಇದರ ಪ್ರಕಾರ? ನನ್ನ ತಲೆಯಲ್ಲಿ ಏನೋ ಇದೆ ಅದಕ್ಕೆ.
ಇಂದ್ರ ಪ್ರೇತ
ಇಂದ್ರ, ಈಗ ಇಂದ್ರ ಅಂದರೆ ನೀವೇನು ಚಂದಮಾಮದಲ್ಲೆಲ್ಲ ಓದಿರ್ತೀರ, ದೇವೇಂದ್ರ, ದೇವತೆಗಳು, ದೇವಲೋಕದ ಒಡೆಯ, ಹಾಗೆ ಹೀಗೆ.
ಹಿರಣ್ಯಗರ್ಭ ಇಟ್ಕೋಬೇಕು, ಇದು ಪರಬ್ರಹ್ಮ ಇಟ್ಕೋಬೇಕಾಗತ್ತೆ. ಪ್ರಜಾಪತಿ ಇದು ಪರಬ್ರಹ್ಮನ ಇಟ್ಕೋಬೇಕಾಗತ್ತೆ.
ಹಿರಣ್ಯಗರ್ಭನ್ನ ನೀವು ಇದು ಪ್ರಜಾಪತಿ ಅಂತ ಇಟ್ಕೋಬೇಕಾಗುತ್ತೆ. ಯಾಕೆಂದರೆ ಪ್ರಜಾಪತಿಯಲ್ಲಿ ಅಲ್ಲಿ ನೀವು ಪರಬ್ರಹ್ಮನಲ್ಲಿ ಏನಿಲ್ಲ, ಲಕ್ಷಣಗಳೇ ಇಲ್ಲ.
ಹ್ಮ್ ಹ್ಮ್
ಸೊ ಹಿರಣ್ಯಗರ್ಭವನ್ನೇ ಪ್ರಜಾಪತಿ ಅಂತ ಇಟ್ಕೋಬೇಕು.
ಹೌದು.
ಈಶ್ವರನೇ ಹಿರಣ್ಯಗರ್ಭದ ಮೂಲಕ ಪ್ರಜಾಪತಿಯ ಮೂಲಕ ಇಂದ್ರನಿಗೆ ಹೇಳಿ. ಹಾಗಾದರೆ ಇಂದ್ರ ಯಾರು? ಎಗೇನ್
ಜೀವಾತ್ಮ.
ಜೀವಾತ್ಮದ super intellect, intellectually evolved person ಯಾರಿದ್ದಾನೆ ಅವನು ಇಂದ್ರ.
ಒಬ್ಬ ಸೂಕ್ಷ್ಮಗ್ರಾಹಿ ಮನುಷ್ಯ ಅವನು ಇಂದ್ರ. ಅವನು ಹಿರಣ್ಯಗರ್ಭದ ಜೊತೆ ಸಂಪರ್ಕ ಮಾಡಿದಾಗ ಸಿಕ್ತಾ ಪ್ರಜಾಪತಿ ಅಂತ ಈಗ ಅಲ್ಲಿ ಅವನಿಗೆ ಉತ್ತರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರಜಾಪತಿ ಇಂದ್ರನಿಗೆ ಹೇಳ್ದ ಅಂತ ನಾವು ಮನುಷ್ಯ ಮನುಷ್ಯನಿಗೆ ಹೇಳ್ದ ಅಂತ ಅಂದ್ಕೊಳ್ಳೋ ಬದಲು ಹೈಯೆಸ್ಟ್ ಇಂಟೆಲೆಕ್ಚುಯಲ್ ಎಬಿಲಿಟಿ ಇರೋ ಒಬ್ಬ ಮನುಷ್ಯ ಆ ಹಿರಣ್ಯಗರ್ಭದ ಜೊತೆ ತಾದಾತ್ಮ್ಯವನ್ನು ಪಡೆದಾಗ ಮೆಡಿಟೇಷನಲ್ಲಿ ಈ ಉತ್ತರ ಅವನಿಗೆ ಸಿಗುತ್ತೆ ಅಂತ ತಗೊಂಡ್ರೆ ಚೆನ್ನಾಗಿದೆ.
ಹ್ಞೂ ಅರ್ಥ ಆಯ್ತು.
ಹಾಂ, ಸುಮ್ಮನೆ ಅವನೊಂದು ಮನುಷ್ಯ ಇವನೊಂದು ಮನುಷ್ಯ ಈಗ ಮಾತಾಡೋದು ತೊಗೊಂಡ್ರೆ ಉಪಯೋಗ ಇಲ್ಲ. ನಮ್ಮೊಳಗಿರುವ ಇಂಟೆಲೆಕ್ಚುಯಲ್ ಆ ಸೂಕ್ಷ್ಮಗ್ರಾಹಿ ಬುದ್ಧಿ ನಮ್ಮೊಳಗಿರುವ ಹಿರಣ್ಯಗರ್ಭ ತತ್ವದ ಜೊತೆ ಸಂಪರ್ಕ ಬೆಳೆಸಿದಾಗ ಈ ಉತ್ತರ ಬರುತ್ತೆ.
ಹಾಂ, ಒಳ್ಳೆ ಪಾಯಿಂಟ್.
ಹಾಂ, ಸ್ವಲ್ಪ ಲ್ಯಾಬ್ರೇಟ್ರಿಲಿ ಹಾಕಿ ಮಾಡೋಕ್ಕೆ ಇಲ್ಲದ್ರೆ ಬರಲ್ಲ ಇದು.
ಅದು
ನೀವೆಲ್ಲೂ ಹೊರಗಡೆ ಏನು ಹೋಗಬೇಕಾಗಿಲ್ಲ. ಯಾಕೆಂದರೆ ಋಷಿಮುನಿಗಳು ಏನು ಮಾಡೋದು, ಇದನ್ನೇ ಮಾಡೋದು. ಕೂತ್ಕೊಂಡು ಏನು ಮಾಡೋದು ಅವರು?
ಹ್ಞೂ
ಹಿರಣ್ಯಗರ್ಭವನ್ನು ಕಾಂಟ್ಯಾಕ್ಟ್ ಮಾಡೋದು, ಅದರ ಮೂಲಕ ಪರಬ್ರಹ್ಮತತ್ವಕ್ಕೆ ಪ್ರಯತ್ನ ಮಾಡೋದು.
ಹ್ಞೂ
ಅದು ನಾನು ಒಂದು ಎರಡು ಲೈನ್ ಓದ್ತೀನಿ ಇವಾಗ. ಛಾಂದೋಗ್ಯದಲ್ಲಿ ಯಾಕೋ ಇದನ್ನು ಓದಿದ ಮೇಲೆ ಕ್ಲಾಸಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಇದು ಮಾಡೋಣ, ಸೊ that ನಮಗೆ ತುಂಬ ಸೂಕ್ಷ್ಮವಾದ ವಿಷಯಗಳು ಸಿಗ್ತಾ ಇದೆ ಅಂತ ಅನ್ನಿಸ್ತು.
ಇದು ತುಂಬ ಸೂಕ್ಷ್ಮ ಪರಬ್ರಹ್ಮ ಅಂತ ಬಂದ್ರೆ ಅದು ಕ್ರ್ಯಾಕ್ ಮಾಡೋಕ್ಕಾಗಲ್ಲ ಹೇಳ್ಬೇಕು ಬಂದರೆ.
ಭಾಳ ಸೂಕ್ಷ್ಮ ಇದೆ, ಭಾಳ ಸೂಕ್ಷ್ಮ ಇದೆ.
ಆ ಪರಬ್ರಹ್ಮದಲ್ಲಿ ಏನೂ ರೆಸ್ಪಾನ್ಸಿಬಲ್ ಇಲ್ವಲ್ಲ ಬಂದ್ಬಿಟ್ಟು.
ಹಾಂ, ಏನು ತಗೋತೀರಾ ನೀವು? ಯಾರಿಗೆ ವ್ಯಕ್ತಿ ಕೊಡ್ತೀರಾ?
ಹ್ಞೂ
ಕಶ್ಯಪ ಪ್ರಜಾಪತಿ ಅಂದರೂ ಕೂಡ ಕಶ್ಯಪ ಅನ್ನೋ ಇದನ್ನು ನೀವು ಹಿರಣ್ಯಗರ್ಭದಲ್ಲೇ ತಗೋಬೇಕಾಗತ್ತೆ. ಹಾಗೆ ತಗೋಬೇಕಾಗತ್ತೆ, ಆಯಿತಾ? ಇಲ್ಲಿ ನೋಡಿ, ತಮಾಷೆ ನೋಡಿ, ಇದಕ್ಕೆ ಇನ್ನೊಂದು ಕೊಡ್ತೀನಿ. ಇವರು ಇಂದ್ರ ಮತ್ತು ವಿರೋಚನ.
ಹ್ಞೂ
ವಿರೋಚನಿಸಿ ಇಂದ್ರನ ತಗೊಂಡು ಇಂದ್ರ ವಿರೋಚನ ಅಂತ ಬೈದಾನೆ.
ಹ್ಞೂ ಹ್ಞೂ ರಾಕ್ಷಸ ಅಂದರೆ ನಮ್ಮಲ್ಲಿ ಒಂದು
ಅವನು ಯಾರು? ರಾಕ್ಷಸರಿಗೊಬ್ಬ.
ಅಲ್ಲ, ಚೀಫ್ ಅಷ್ಟೇ, ಸತ್ವಗುಣ ರಜೋಗುಣ ಅಂತ ತಗೋಬೋದಲ್ಲಿ.
Correct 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 correct. ಹಾಗೆ ತೊಗೊಂಡ್ರೆ ಅರ್ಥ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ, Virochana the king, Indra the king, ಈ ಥರ ಹೇಳ್ತಾರೆ. ಇದನ್ನು ಸ್ವಲ್ಪ ಗಮನಿಸಿದ್ರಲ್ಲಿ ಏನಾಗುತ್ತೆ ಅಂದ, Indra the king of gods, Virochana the king of demons decided to get the knowledge of Atman.
ಹ್ಞೂ ಹ್ಞೂ
ಗಮನಿಸಿ, ಇಲ್ಲಿ ನಮ್ಮ ಇದ್ರ ಪ್ರಕಾರ ನೀವು ಒಸಾಮಾ ಬಿನ್ ಲೇಡನ್ನ ತಗೋಬೋದು, ಈ ಕಡೆ ಯಾರೋ ಒಬ್ಬ ಋಷಿ ಮಹಾತ್ಮನ ತಗೋಬೋದು. ಬೋತ್ are ಎಲ್ಲ ಪರಬ್ರಹ್ಮನ ಮಕ್ಕಳೇ, ಹೌದಾ?
ತಿಳ್ಕೊಳಕ್
ಒಸಾಮಾ ಬಿನ್ ಲೇಡನ್ ಪರಬ್ರಹ್ಮ ಇಲ್ಲದೇನೆ ಅವನು ಬರಲಿಲ್ಲ, ಸದ್ದಾಮ್ ಹುಸೇನ ಪರಬ್ರಹ್ಮ ತತ್ವ ಇಲ್ಲದೆ ಬಂದಿಲ್ಲ, ವಿರೋಚನ ರಾಕ್ಷಸ ಅವನು ಪರಬ್ರಹ್ಮ ತತ್ವ ಇಲ್ಲದೆ ಬಂದಿಲ್ಲ. ಸೊ ಇಬ್ಬರು ಈಚೆ ಬಂದಿರೋರು. ಇಂದ್ರ, ಈಗ ನಾವು ಒಳ್ಳೆಯದನ್ನೆಲ್ಲ ಒಂದು ಕಡೆ ಹಾಕಿ ಅದನ್ನೊಬ್ಬ ಹೈಲಿ ಇಂಟೆಲೆಕ್ಚುಯಲ್ ಅಂದರೆ ಇಂದ್ರ. ಈ ಕೆಟ್ಟದು ನಿಮ್ಮ ಹೊರಗಡೆ ನೋಡ್ತೀರ ರಜೋಗುಣ ತಮೋಗುಣ ನೀವು ಹೇಳ್ತೀರಾ, ಅದರ ಮೇಲೆ ಜಾಸ್ತಿ ಬಿಲ್ಡ್ ಮಾಡಿಕೊಂಡು ಜನ ಹೊರಗಡೆ ನಾವು ನೋಡ್ತೀವಲ್ಲ, ಹೊರಗಡೆ ಜನ ಹೇಗಿದ್ದಾರೆ, ಅಟ್ಟಹಾಸದಿಂದ ಮೆರೀತಾರೆ.
ನೆಗೆಟಿವ್.
ರಿಯಲ್ ಎಸ್ಟೇಟು ಕುಡುಕರು, ಅವ್ನು ಕುಡ್ಕೊಂಡು ಕುಡ್ಕೊಂಡೇ ಅವನು ಮೈಕ್ ಮುಂದೆಲ್ಲ ಮಾತಾಡೋ ಸ್ಥಿತಿ ಬರುತ್ತೆ ಅವ್ರಿಗೆ. ನೋಡಿದಿರಲ್ವ ಕೆಲವು ಲೀಡರ್ಸ್. ಸೊ ಈಗ ಅವರು ಕೂಡ ಅಪ್ರೋಚ್ ಮಾಡ್ತಾರೆ, ಇವರು ಕೂಡ ಅಪ್ರೋಚ್ ಮಾಡ್ತಾರೆ. ಆಗ ಪ್ರಜಾಪತಿ ಉತ್ತರ ಕೊಡ್ತಾನೆ. ಅಂದರೆ ದೇವೇಂದ್ರ ಇಂದ್ರ ಅನ್ನೋ ಇಂಟೆಲೆಕ್ಟಿವು ಹಿರಣ್ಯಗರ್ಭ ಟಚ್ ಮಾಡಿದಾಗ, ಅಥವಾ ಇವನು ವಿರೋಚನ ಅನ್ನೋ ಇಂಟೆಲೆಕ್ಟು ಹಿರಣ್ಯಗರ್ಭ ಟಚ್ ಮಾಡಿದಾಗ, ಇಬ್ಬರಿಗೂ ಬೇರೆ ಬೇರೆ, ಇಬ್ಬರಿಗೂ ಒಂದೇ ಬರುತ್ತೆ. ಅಲ್ಲಿ ತಿಳ್ಕೊಳ್ಳೋವಾಗ ಬೇರೆ ಬೇರೆ ತಿಳ್ಕೊಳ್ಳಿ
ತಿಳ್ಕೊ ಬೇರೆ ಬೇರೆ ತಗೋತಾರೆ. ಕರೆಕ್ಟ್.
ನೋಡಿ, ತಿಳ್ಕೊಳ್ಳೋವಾಗ ಬೇರೆ ಬೇರೆ ತಿಳ್ಕೊಳ್ತಾರೆ. ಸೊ ಇವನೇನು ತಿಳ್ಕೊಳ್ತಾನೆ ನೋಡಿ. Virochana, the king of demons, decided to get the knowledge of Atman after undergoing brahmacharya, discipline necessary of spiritual life, for 32 years. They both approached him for the teaching. When Prajapati said, the person seen in the eye is Atman. The person seen in the eye is Atman.
ಇಲ್ಲಿ ಪ್ರಜಾಪತಿ ಅಂದ್ರೆ ಇಂದ್ರ ಅಂತನಾ?
Prajapati ಅಂದರೆ ಹಿರಣ್ಯಗರ್ಭ ಅಂತ ತಗೋಬೇಕು ನೀವು. ನಿದ್ದೆಯಲ್ಲಿ ನೀವೆಲ್ಲಿರ್ತೀರಾ? ಅದು ಪ್ರಜಾಪತಿ. ಸೀಡ್ ಫಾರ್ಮ್ ಎಲ್ಲ ಅಲ್ಲಿಂದ ಬರೋದು. ನಿಮ್ಮ ಸೂಪರ್ ಇಂಟೆಲೆಕ್ಟು ಅಲ್ಲಿಂದಲೇ ಬರಬೇಕು. ಅದರಿಂದ ಆನ್ಸರ್ ಅಲ್ಲಿಂದ ಬರ್ತಾ ಇದೆ ಅಂತ ತಗೋಬೇಕು. ಏಷ ಸರ್ವೇಶ್ವರ ಏಷ ಸರ್ವಜ್ಞ, ಅಲ್ಲಿ ಶ್ಲೋಕ ಬಂತಲ್ಲ, ಸರ್ವಜ್ಞ ಅಂದರೆ ಎಲ್ಲ ತಿಳಿದಿರೋವನು ಯಾರು? ಅವನು. ಸೀಡ್ ಫಾರ್ಮಲ್ಲಿ ನೋಡಿ, person seen in the eye is Atman. Virochana understood it as the reflection seen in the eyeball. ಹಂಗೆ ನೋಡ್ದ, which again is the body. ಕಣ್ಣಲ್ಲಿ ನೋಡಿದ ಏನು ಇದೆ, ಬಾಡಿ ಸಿಗುತ್ತೆ, ಬಾಡಿ ಅಂತ ತಿಳ್ಕೊಂಡ. Fully satisfied in the understanding that the body itself is the Atman, he return to his tribe and taught to them. ನಮ್ಮಲ್ಲಿ ಹೊರಗಡೆ ನಾವು ಏನೇನು ನೋಡ್ತಾ ಇದ್ದೀವಿ, ಕುಡಿದು ಗಿಡಿದು ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡು ಅದೇ ಅದೇ ನಮ್ಮದು ಅಂತ, ಇದು ವಿರೋಚನ ವೃತ್ತಿ. ಅದು ಅವ್ರು ಕರೆಕ್ಟು, ಅವ್ರಿಗೆ ಅದೇ ತತ್ವ, ಅದೇ ಬ್ರಹ್ಮ. ಸೊ ನೋಡಿ, and taught the Indra took the other way, but very soon he got doubt, since the body which is seen is reflection is subject to mutilation, disease, ಇದಾಗಲ್ವಲ್ಲ, where the Atman is not. ಅವನು ಯೋಚನೆ ಮಾಡ್ದ, ಬಾಡಿ ಮ್ಯುಟಿಲೇಟ್ ಆಗುತ್ತೆ, ಅದಾಗಕ್ಕಾಗಲ್ವಲ್ಲ ಅಂತ ಹೇಳಿ He returned and expressed his doubt when Prajapati instructed him after further period of Brahmacharya for 32 years. ಇನ್ನು 32 ವರ್ಷ ಹೋಗ್ಬಾ ಅಂತಂದ. ಆಯಿತಾ? That the person who moves about in the dream is Atman ಅಂತ ಬಂದು ಹೇಳ್ದ ಅವನು. When the Indra discovered the limitation of this teaching, also the next that the person dreamless sleep is Atman, he was truly instructed after further period of Brahmacharya totaling 101 years. 101 ವರ್ಷಗಳ ಕಾಲ ಈ ಸೂಪರ್ ಇಂಟೆಲೆಕ್ಟ್ ಅವನು ಪ್ರಜಾಪತಿಯನ್ನು ಕಾಂಟ್ಯಾಕ್ಟ್ ಮಾಡಿ ಏನು ಸಿಗುತ್ತೆ?
ಹ್ಞೂ.
The Atman is the seer. Behind the eyes all other sense organ, ನಿಮ್ಮ ಕಣ್ಣಿನ ಹಿಂದೆ ಸೆನ್ಸ್ ಆರ್ಗನ್ಸ್ ಇರೋದು Atman. It is the witness of all the states and is the immortal spirit different from the mortal body. ಇಲ್ಲಿ ಬಂತು ಉತ್ತರ. It is the immortal spirit different from the mortal body. This Atman is the seer ಅಂತ ಅವನು ಇಂದ್ರ ಅಲ್ಲಿ ಕನ್ಫರ್ಮ್ ಮಾಡಿಕೊಂಡ.
Mortal body.
Mortal body ಅಂದರೆ ಇದು ಹೋಗೋದು, ಇದಿದೆಲ್ಲ ಇದು ever changing, it's a flux, it's not impermanent ಅಂತ. ಮಾರ್ಟಲ್ ಅಂದರೆ ಇಮ್ಮಾರ್ಟಲ್ ಅಂದ್ರೇನು? Permanent, so impermanent. The last section gives the list of teachers eligible. It also as to one who leads a life. ನೋಡಿ, ಒನ್ ಹೂ, ಇದು ಭಾಳ ಚೆನ್ನಾಗಿದೆ. One who leads a life in accordance with dharma and meditates on Brahman in the heart will reach Brahmaloka after death and will not return. In the heart ಅಂತ, ಇನ್ the heart ಅನ್ನೋದಕ್ಕೆ ಮುಂದಿನ ಕ್ಲಾಸಲ್ಲಿ ಹೇಳ್ತೀನಿ. ದಹರ ವಿದ್ಯೆ ಅಂತ ಒಂದಿದೆ, ದಹರಾಕಾಶ ಅಂತ ಒಂದಿದೆ.
ಹ್ಞೂ ಹ್ಞೂ
ಆ ದಹರ ವಿದ್ಯೆ ಅಂದರೆ ನೀವು ಹೊರಗಡೆ ಇನ್ಫೈನೈಟ್ ಸ್ಪೇಸ್ ಅನ್ನೋದು ನಮಗೆ we cannot, it immeasurable ಹೊರಗಡೆ, ಅದನ್ನು ನೀವು ಕಾಂಟೆಂಪ್ಲೇಟ್ ಮಾಡೋಕ್ಕೆ ಆಗಲ್ಲ, ಆಗತ್ತಾ? ಸ್ಪೇಸ್ ಅದು ಇನ್ಫಿನೈಟ್. ಅದಕ್ಕೋಸ್ಕರ ನೀವು ಏನನ್ನು ಕಾಂಟೆಂಪ್ಲೇಟ್ ಮಾಡಿ ಅಂದರೆ ಒಳಗಡೆ ಒಂದು ಸ್ಪೇಸ್ ಇದೆ, ನಿಮ್ಮ ಒಳಗಡೆ ಸ್ಮಾಲ್ ಸ್ಪೇಸ್. ಈಗ ಪಾಟ್ ಒಳಗಡೆ ಸ್ಪೇಸ್ ಇದೆ, ಪಾಟ್ ಒಡೆದ್ರೆ ಆ ಸ್ಪೇಸು ಈ ಸ್ಪೇಸು ಬಂದಾಗ್ಬಿಡುತ್ತೆ. ಹಾಗೆ ನಿಮ್ಮೊಳಗಡೆ ಒಂದು ಸ್ಪೇಸ್ ಇದೆ, ನೀವು ಹೋದಾಗ ಆ ಸ್ಪೇಸ್ ಹಾಗೇ ಇರುತ್ತೆ, ಅದು ಎಟರ್ನಲ್ಲು. ಹೊರಗಡೆ ಇರೋ ಸ್ಪೇಸು ಪರಬ್ರಹ್ಮ, ಅದು ಎರಡು ಒಂದೇ ದಹರಾಕಾಶ. ಇದನ್ನು ಕಾಂಟೆಂಪ್ಲೇಟ್ ಮಾಡ್ತಾ ಮಾಡ್ತಾ ಅದರಲ್ಲಿ ನೀವು ಮ್ಯಾಕ್ರೋಕಾಸ್ಮಿಕ್ ಕಾನ್ಷಿಯಸ್ನೆಸ್ ನೀವು ಆರೋಪ ಮಾಡ್ತಾ ಮಾಡ್ತಾ you get the nature of that godhood. ಆ ಗಾಡ್ಹುಡ್ ಅನ್ನೋದು ಆವಾಗ ಬರುತ್ತೆ. ಇನ್ಫೈನೈಟ್ ಕಾನ್ಷಿಯಸ್ನೆಸ್ ಬ್ಲಿಸ್, ಆ ಗುಣಗಳೆಲ್ಲ ನಿಮ್ಮಲ್ಲಿ ಬರಲಿಕ್ಕೆ ಶುರುವಾಗುತ್ತೆ. ಯಾವಾಗ ಆ ದಹರಾಕಾಶದಲ್ಲಿ ಇರುವಂತಹ ಅದನ್ನು ನೀವು ಉಪಾಸನೆ ಇವಾಗ ಬಂತು.
ಹ್ಞೂ.
ಯಾವುದನ್ನು ಉಪಾಸನೆ ಮಾಡಬೇಕು?
ಓಂಕಾರ.
ದಹರ ಓಂಕಾರ ಮಾಂಡಿಕ್ಯದಲ್ಲಿ, ಇಲ್ಲಿ ಛಾಂದೋಗ್ಯದಲ್ಲಿ ದಹರಾಕಾಶ ದಹರ ವಿದ್ಯೆ.
ಹ್ಞೂ. ಹ್ಞೂ.
ಅದನ್ನು ಉಪಾಸನೆ ಮಾಡಿದಾಗ ಮೈಂಡ್ ಯಾವಾಗ ಆ ಸೂಕ್ಷ್ಮವಾಗಿರೋ ಸ್ಪೇಸು ಹೊರಗಡೆ ಇರೋ ಸ್ಪೇಸು ಒಂದಂತ ತಿಳ್ಕೊಂಡು ಉಪಾಸನೆ ಮಾಡುತ್ತೆ, mind starts getting the nature of that space and mind becomes that.
Complete.
Full spread ಆಗ್ಲಿಕ್ಕೆ ಶುರುವಾಗುತ್ತೆ. ಆ ಸ್ಪ್ರೆಡ್ ನಿಮ್ಮ ರಮಣ ಮಹರ್ಷಿಗಳು, ರಾಮಕೃಷ್ಣ ಪರಮಹಂಸರು ಇವ್ರ ಹತ್ರ ಎಲ್ಲ, ರಮಣ ಮಹರ್ಷಿಗಳ ಹತ್ರ ಹೋದಾಗ ನೀವು ಅವ್ರ ಮೈಂಡಲ್ಲಿ ನೀವು ಸೇರ್ಕೊಂಡ್ಬಿಟ್ಟಿರ್ತೀರ, ಫುಲ್ ಎಕ್ಸ್ಪ್ಯಾಂಡ್ ಆಗಿಬಿಟ್ಟಿರ್ತೀರಿ. ಅಲ್ಲಿ ಏನಾದ್ರು ತೊಗೊಳೋದ್ರೆ ನಿಮ್ಮ ಮೈಂಡಲ್ಲಿ ಏನಿರಲ್ಲ, ಖಾಲಿ ಆಗ್ಬಿಟ್ಟು ಬಂದುಬಿಟ್ಟಿರ್ತೀರ. ಅಷ್ಟು ಪವರ್, ಅಷ್ಟು ಇನ್ಸಿಸ್ಟೆನ್ಸ್ ಇರುತ್ತೆ ಅಲ್ಲಿ ಪವರ್.